ನಮಸ್ಕಾರ ಎಲ್ರಿಗೂ, ಫ್ಲೈಯಿಂಗ್ ನಿಂಬಸ್ನ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಹೊಸ ಅಧ್ಯಾಯ ಸ್ಟಾರ್ಟ್ ಆಯಿತು ಅನ್ಕೊತೀನಿ. Finally regular Kohli Maxwell finish ಇರಲಿಲ್ಲ. ಕೊಹ್ಲಿ ಆಟ ಆಟಾಡಬೇಕಾಯ್ತು, ಆದರೆ ಡಿ ಕೆ ಆಮೇಲೆ ಲೋಮ್ರೋರು ಸಖತ್ತಾಗಿ ಆಡಿ ಫಿನಿಶ್ ಮಾಡಿದ್ರು. ನನಗೆ ಮ್ಯಾಚ್ ಫಿನಿಶಿಂಗ್ ಬಗ್ಗೆ ಅಲ್ಲ, ಲಾಸ್ಟಿಗೆ ಮೈಕಲ್ ಒಂದು ಮೈಕಲ್ ಒಂದು ಫಿನಿಶಿಂಗ್ ಮೂವ್ ಕೊಟ್ಟ ಗೊತ್ತಾ ಕೊಹ್ಲಿ, ಯಾವನವನು ಶಾ ಜೇ ಶಾ ಶಾಗೆ ಇವತ್ತು ನಿದ್ದೆ ಬರೋಲ್ಲ ಹಂಗೆ ಕೊಟ್ಟಿದ್ದಾನೆ. ಲಾಸ್ಟಿಗೆ ಏನಂದರೆ ಕೊಹ್ಲಿ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲಿ ನನ್ನ ನೇಮ್ನ ಬರೀ ಅದು ಇದು ಕಂಟ್ರಿಲಿ ಪ್ರಮೋಟ್ ಮಾಡೋಕ್ಕೆ ಅದಕ್ಕೆ ಮಾತ್ರ ಯೂಸ್ ಮಾಡ್ಕೊತೀರ, ಆದರೆ ಗೇಮಲ್ಲಿ ಮ್ಯಾಚ್ನ ಆಡ್ಸೋಕ್ಕೆ ಟೀಮಲ್ಲಿ ತೊಗೊಳ್ಳೋಕ್ಕೆ ಇಗ್ನೋರ್ ಮಾಡ್ತೀರ ಅಂದ್ಬಿಟ್ಟು ಇಂಡೈರೆಕ್ಟಾಗಿ ಸಖತ್ತಾಗಿ ಟಾಂಟ್ ಕೊಟ್ಟ. ಪಕ್ಕಾ ಹುರ್ಕೊಂಡಿರ್ತಾರೆ ಸರಿಯಾಗಿ ಬಿ ಸಿ ಸಿ I ಅವರು. ಈಗ ಅಫಿಷಿಯಲ್ ಆಯಿತು, ಏನು ಈಗ ಕೊಹ್ಲಿನ ಟೀಮಿಂದ ಇಗ್ನೋರ್ ಮಾಡ್ತೀರ ಅಂದ್ಬಿಟ್ಟು ಇನ್ನು ಫ್ಯಾನ್ಸ್ ಅವರು ಸರಿಯಾಗಿ ಕೊಡ್ತಾರೆ. ಇನ್ನು ಅಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಹೆವಿಯಾಗಿ ಟ್ರಾಲ್ ಆಗ್ತಾರೆ ನಾಳೆಯಿಂದ ವಿರಾಟ್ ಆರ್ಮಿಯಿಂದ. ರೆಡಿ ಇರಿ ಎಲ್ಲರೂ, ಓಕೆನಾ? ಓಕೆ, ಮ್ಯಾಚ್ ಬಗ್ಗೆ ಸ್ಟಾರ್ಟ್ ಮಾಡೋಣ. ಬೌಲಿಂಗು ಬೌಲ್ ಬೌಲಿಂಗ್ ಬಂದರೆ ಲಾಸ್ಟ್ ಲಾಸ್ಟ್ ಮ್ಯಾಚಲ್ಲಿ ನಾವು ಮಾತಾಡಿದ್ವಿ ಗೊತ್ತಾ, ಯಶ್ ದಯಾಲ್ ಯಶ್ ದಯಾಲ್ ಏನಕ್ಕಪ್ಪ ಎರಡು ಓವರ್ ಕೊಟ್ಟೆ, ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಬೌಲರ್ ಬಂದರು, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಬಂದರು ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು. ಇವತ್ತೇನು ಮಾಡ್ದ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಯಾರೋ ಸರಿಯಾಗಿ ಹೊಡಿತಿದ್ನಲ್ಲ ಅವನ್ನೇ ಕಿತ್ತ. ಯಾರೋ ಜಿತೇಶ ಯಾರೋ ಲೆಫ್ಟ್ ಹ್ಯಾಂಡ್ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಿದ್ನಲ್ಲ ಅವನ್ನ ಔಟ್ ಮಾಡ್ದ. ಹ್ಞೂ ಅವನು ಔಟ್ ಮಾಡ್ದ. ಆಮೇಲೆ ಎಷ್ಟು ನಾಲ್ಕು ಓವರಿಗೆ ಎಷ್ಟು ಎಷ್ಟು ರನ್ ಕೊಟ್ಟ ಅವನು, just twenty three runs, five point eight economy, ಸಖತ್ತಾಗಿ ಹಾಕ್ದ. ಆಮೇಲೆ ಸಿರಾಜು ಅಲ್ಟಿಮೇಟಾಗಿ ಬೌಲಿಂಗ್ ಮಾಡ್ದ, ಅವನು ವಿದಿನ್ ಸಿಕ್ಸ್ ಪಾಯಿಂಟ್ ಫೈವ್ ಇದು ಏನು economy, four overs two wickets twenty six runs, awesome. Alzarri Joseph ಎಲ್ಲರೂ ಪಾಪವನ್ನು ಉಗಿತಾ ಬಿದ್ದಿದ್ದಾರೆ, ಯಾಕೆ ಹನ್ನೊಂದು ಕೋಟಿ ಕೊಟ್ಟೆ, ಯಾಕೆ ಹನ್ನೊಂದು ಕೋಟಿ ಕೊಟ್ಟು ತೊಗೊಂಡ್ರೆ ಅಂತ. ಫಸ್ಟ್ ತ್ರೀ ಓವರ್ಸ್ ಚೆನ್ನಾಗಿ ಮಾಡ್ದ, ಆದರೆ ಈ ಚಿನ್ನಸ್ವಾಮಿ ಗ್ರೌಂಡ್ ಗೊತ್ತಲ್ವಾ, ಎಡ್ಜ್ ಆದರೂ ಸಿಕ್ಸು, ಎಡ್ಜ್ ಆದರೂ ಫೋರು, ನೀವು ಬೇಕು ಚೆನ್ನಾಗಿ ಹಾಕಿದ್ರು ಫೋರ್ ಹೋಗುತ್ತೆ. ಆದರೂ ನನ್ನ ಪ್ರಕಾರ ಇನ್ನೊಂದು ಚಾನ್ಸ್ ಕೊಡಬೇಕು ಅವನಿಗೆ ಬೇರೆ ಗ್ರೌಂಡಲ್ಲೂ. ಚಿನ್ನಸ್ವಾಮಿಲಿ ಸ್ವಲ್ಪ ಕಷ್ಟ ಬೌಲಿಂಗು, ನನ್ನ ಪ್ರಕಾರ ಒಂದು ಚೆನ್ನಾಗಿ ಬೌಲಿಂಗ್ ಹಾಕ್ತಾನೆ. ಆದರೆ ಅವನಕ್ಕಿಂತ ಲಾಕಿ ಫರ್ಗ್ಯೂಸನ್ ಒಳ್ಳೆ ಆಪ್ಷನ್ ಅಂತ ಅನ್ಕೊತೀನಿ. ಆದರೂ ಅಲ್ಜಾರಿ ಜೋಸೆಫಿಗೆ ಇನ್ನೊಂದು ಚಾನ್ಸ್ ಕೊಡಬೇಕು ಅಂತ ಅನ್ಕೊಂತೀನಿ, ಯಾಕಂದರೆ ಹೆಂಗೂ ವಿನ್ ಆಗಿದ್ದೀವಿ, ಇನ್ನೊಂದು ಚಾನ್ಸ್ ಕೊಡಬೇಕು ಅಂತ ಅನ್ಕೊತೀನಿ. ಬೆಸ್ಟ್ ಮ್ಯಾಕ್ಸ್ವೆಲ್ ಬ್ಯಾಟಿಂಗ್ ಆಡಲಿಲ್ಲ ಚೆನ್ನಾಗಿ, ಆದರೆ ಬೌಲಿಂಗಲ್ಲಿ ಸಖತ್ತಾಗಿ ಹಾಕ್ದ, ಎರಡು ವಿಕೆಟು ಕ್ರೂಷಿಯಲ್ ವಿಕೆಟ್ಸು, ಸಖತ್ ಅಗ್ರೆಸಿವ್ ಆಗಿ ಆಡ್ತಾನೆ ಅವನು, ಸಖತ್ ಇಂಟೆಂಟ್ ಇದೆ ಅಂತ ಕಾಣ್ತಿದೆ ನನಗೆ. ಆರ್ ಸಿ ಬಿ ಫ್ಯಾನ್ಸ್ ಏನು ಅಗ್ರೆಸಿವ್ನೆಸ್ ನಾವು ಬೇಕು ಒಂದು ಪ್ಲೇಯರಲ್ಲಿ, ನಮ್ಮ ಬೆಂಗಳೂರಿಗೂ ಆಸ್ ಆಸ್ ಆಡಬೇಕು ಅಂದರೆ ಇಷ್ಟು ಎಗ್ರೆಷನ್ ತೋರಿಸ್ಬೇಕು, ಒಂದು ಪ್ಯಾಷನ್ ತೋರಿಸ್ಬೇಕು. ಆ ಫುಲ್ ಪ್ಯಾಷನ್ನ ಮ್ಯಾಕ್ಸ್ವೆಲ್ ತೋರಿಸ್ತೇನೆ, ಅವನು ಸಖತ್ತಾಗಿ ಸಪೋರ್ಟ್ ಮಾಡೋಣ.
ಗ್ರೌಂಡಿಗೆ ಹೋದಾಗ ಹೆವಿಯಾಗಿ ಮ್ಯಾಕ್ಸಿ ಅಂತ ಕಿರ್ಚಿ ಅವನಿಗೆ ಸಪೋರ್ಟ್ ಮಾಡಿ ಅವನ್ನ ಸಖತ್ತಾಗಿ ಬ್ಯಾಕ್ ಮಾಡ್ಬೇಕಂದ್ರೆ ನನ್ನ ಪ್ರಕಾರ ಅವನು ನಮ್ಮ ಟ್ರೋಫಿ ವಿನ್ ಆಗಬೇಕು ಅಂದರೆ ಅವನು ಹಂಡ್ರೆಡ್ ಪರ್ಸೆಂಟ್ ನಮಗೆ ಮೇಯ್ನು ಕಾಂಟ್ರಿಬ್ಯೂಷನ್ ಬೇಕೇ ಬೇಕು. ಮ್ಯಾಕ್ಸಿ ಪವರ್ ಗೊತ್ತಲ್ವಾ, ಅಲ್ಟಿಮೇಟು. ನಾನಂತ ಹೆವಿಯಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಮ್ಯಾಕ್ಸಿ ಬಗ್ಗೆ. ನೆಕ್ಸ್ಟು ಬ್ಯಾ ಬೌಲಿಂಗಲ್ಲಿ one seventy six par score. ಸ್ವಲ್ಪ ಪಿಚ್ ಸ್ವಲ್ಪ ನಾರ್ಮಲ್ ಚಿನ್ನಸ್ವಾಮಿ ಪಿಚ್ ಥರ ಇರಲಿಲ್ಲ, regular two hundred to two ten pitch ಇರಲಿಲ್ಲ. ಆದರೂ ಓಕೆ, ಬೌಲಿಂಗ್ ಚೆನ್ನಾಗಿ ಮಾಡಿದ್ರು. ಅದು ಯಾಕಂದ್ರೆ ಲಾಸ್ಟು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತಲ್ಲ, ಅದರಿಂದ one seventy four one seventy reach ಆದ್ರಿಲ್ಲ ಅಂದ್ರೆ ಅಷ್ಟು ರೀಚ್ ಆಗ್ತಿರ್ಲಿಲ್ಲ. ಬ್ಯಾಟಿಂಗ್ ಬಂದರೆ ಫಾಫ್ ಟು ಪ್ಲೇಸಸ್ ಸ್ವಲ್ಪ ಬೇಗ ಔಟ್ ಆಗ್ಬಿಟ್ಟ. ಯಾರಿಗೆ ಅವನಿಗೆ ರಬಡಾಗೆ ರಬಡಾಗ ಔಟ್ ಆದ. ಆದರೆ ಕೊಹ್ಲಿ ಫಸ್ಟೇ ಕ್ಯಾಚ್ ಡ್ರಾಪ್ ಕ್ಯಾಚ್ ಇತ್ತು, ಆ್ಯಕ್ಚುಲಿ ಈಸಿ ಕ್ಯಾಚ್ ಇತ್ತು ಅದು, ಕೈಗೆ ಬಂದಿದ್ದ ಕ್ಯಾಚ್ನ ಬಿಟ್ಬಿಟ್ಟ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಮ್ಯಾಚ್ ಅಂತೂ ದೇವರಿಗಾಗಿತ್ತು, ದಿಂಡ್ರು ದೇವರು ದಿಂಡ್ರು ಏನೇನೋ ಹೇಳ್ಕೊಂಡು ಹೋಗ್ತೀವಲ್ಲ, ಇವತ್ತು ಕೊಟ್ಬಿಟ್ಟು ಮ ಎಲ್ಲರೂ ಹತ್ಕೊಂಡು ಮನೆ ಮಲ್ಕೊಬೇಕಿತ್ತು ಅಷ್ಟೇ. ಕ್ಯಾಮ್ರನ್ ಗ್ರೀನು ಹೆವಿ ಎಕ್ಸ್ಪೆಕ್ಟೇಷನ್ ಇತ್ತು ಅವನಿಂದನೂ. ಅವನು ಬಿಗ್ ಶಾಟ್ ಹೊಡಿಯೋಕ್ಕೆ ಹೋದ, ಇಂಟೆಂಟ್ ತೋರಿಸ್ದ, ಆದರೆ ಏನು ಮಾಡೋಕ್ಕಾಗಲ್ಲ, ಒಂದು ವಿಕೆಟ್ ಹೋಯಿತು. ಮ್ಯಾಕ್ಸ್ವೆಲ್ಲು ಬಂದ, ಅವನು ಹೋದ. ನಾನು ಲಾಸ್ಟ್ ಮ್ಯಾಚಲ್ಲೇ ಹೇಳಿದ್ದೆ, ಒಬ್ಬ ಒಳ್ಳೆ ಬೌಲರ್ ಬಂದರೆ ನಮ್ಮ ಆರ್ ಸಿ ಬಿ ಅವರು ಅವನಿಗೆ ಕೊಟ್ಟು ಔಟ್ ಆಗಬೇಕು ಅನ್ನೋದೊಂದು ಪ್ಲ್ಯಾನ್ ಮಾಡ್ಕೊಂಡೇ ಬಂದಂಗಿರುತ್ತೆ. ಅವನ್ಯಾರು ಬ್ರಾರ್ ಯಾವಾಗಲೂ ಆರ್ ಸಿ ಬಿ ಮೇಲೆ ಚೆನ್ನಾಗಿ ಆಡ್ತಾನೆ ಅವ್ನು. ಈ ಇವು ಇಂಥ ಪ್ಲೇಯರ್ ಎಲ್ಲ ಟೈಮಲ್ಲೂ ಒಬ್ರು ಇಟ್ಕೊಂಡಿರ್ತಾರೆ, ಆರ್ ಸಿ ಬಿ ಮೇಲೆ ಮಾತ್ರ ಆಡ್ತಾರೆ ಅವರು. ಆ ಶಿವಮ್ ಗುಬೆ, ಇವನೊಬ್ಬ ಬ್ರಾರು, ರಜತ್ ಪಾಟೀದಾರ್ ಅಷ್ಟೇ ಬಂದ, ಓಕೆ, ಒಂದು ಹದಿನೈದು ಹದಿನೆಂಟು ಇಪ್ಪತ್ತು ರನ್ ಒಳ್ಳೆ ಪಾರ್ಟ್ನರ್ಶಿಪ್ ಇತ್ತು. ಒಂಚೂರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಾನೆ ಅವನು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಬೇಕಾದ್ರೆ. ಕೊಹ್ಲಿಗೆ ಸಖತ್ ಪ್ರೆಷರ್ ಆಗ್ತಿತ್ತು, ಕೊಹ್ಲಿ ಮಾತ್ರ ಅಲ್ಟಿಮೇಟಾಗಿ ಆಡ್ದ ಅಗ್ರೆಸಿವ್ ಆಗಿ. ಕ್ಯಾಚ್ ಡ್ರಾಪ್ ಆಯಿತು, ಒಂದು ಈಸಿ ಕ್ಯಾಚ್ ಇತ್ತು ಝೀರೋಗೆ, ಇನ್ನೊಂದು ತರ್ಟಿ ತ್ರೀಗೆ ಇನ್ನೊಂದು ಕ್ಯಾಚ್ ಡ್ರಾಪ್ ಆಯಿತು, ಅದು ಸ್ವಲ್ಪ ಟಫ್ ಇತ್ತು, ಅದು ತೊಗೊಬೋದಿತ್ತು, ಆದರೆ ಏನು ಮಾಡೋಕ್ಕಾಗಲ್ಲ. ಇವತ್ತು it was R C B's day. ಆಮೇಲೆ ಅನುಜ್ ರಾವತ್ತು ಲಾಸ್ಟ್ ಮ್ಯಾಚ್ ಹೀರೋ, ಅವನು ಎಲ್ ಬಿ ಡಬ್ಲ್ಯೂ ಆಗಿ ಹೋದ. ಅವನಿದ್ರು ಮ್ಯಾಚ್ ಚೆನ್ನಾಗಿ ಬರ್ತಿತ್ತು, ಮ್ಯಾಚು ಚೆನ್ನಾಗಿ ಆಡ್ತಿದ್ದ ಅವನು, ಒಳ್ಳೆ ಕಾನ್ಫಿಡೆಂಟ್ ಆಗಿದ್ದ. ಆಮೇಲೆ ನೆಕ್ಸ್ಟ್ ಬಂದಿದ್ದೆ ನಮ್ಮ ಡಿ ಕೆ ಲೋಮ್ರೋರು. ಇಂಪ್ಯಾಕ್ಟ್ ಪ್ಲೇಯರು ಡೆಫಿನೇಷನ್ ಏನು ಅನ್ನೋದು ಲೋಮ್ರೋರು ತೋರಿಸೋನೆ. ಆ್ಯಕ್ಚುಲಿ ನನಗೆ ಸುಯಶ್ ಯಾದವ್ ಬರಬೇಕು ಅಂತ ಇತ್ತು, ಲೋಮ್ರೋರ್ ಮೇಲಂತೂ ಒಂದು ರೂಪಾಯಿ ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ. ಸುಯಶ್ ಯಾದವ್ ಅಂದರೆ ಮಿನಿಮಮ್ ಎರಡು ಸಿಕ್ಸ್ ಹೊಡಿತಾರೆ ಅಂತ ನನ್ನ ಕಾನ್ಫಿಡೆನ್ಸ್ ಇತ್ತು. ಲೋಮ್ರೋರ್ ಬಂದ, ಮತ್ತೆ ನಂದು ಇವತ್ತು ನಂದು ಇವತ್ತು ಹೊಸ ಅಧ್ಯಾಯ, ನಂದು ಹೊಸ ಅಧ್ಯಾಯ ಅಂದ್ಬಿಟ್ಟು ಅವ್ನು ಹೇಳ್ಕೊಂಡು ಬಂದು ಸರಿಯಾಗಿ ಮೊಮೆಂಟಮ್ ಚೇಂಜ್ ಮಾಡ್ದ. ಡಿ ಕೆ ಹೊಡೆದಿದ್ದು ಬೇರೆ, ಆದರೆ ಮೊಮೆಂಟಮ್ ಚೇಂಜ್ ಮಾಡಿದ ಪ್ರೆಷರು ತೆಗ್ದಿದ್ದು ಲೋಮ್ರೋರು. ಪ್ರೆಷರಲ್ಲಿದ್ದಿದ್ರೆ ಡಿ ಕೆ ಹಂಗೆ ಆಡ್ತಿದ್ನಲ್ಲ ಗೊತ್ತಿಲ್ಲ, ಅದು ಬಂದುಬಿಟ್ಟು ಪ್ರೆಷರ್ ಪ್ರೆಷರ್ ತೆಗೆದಿದ್ದು ಒಂದು ಫೋರು ಸಿಕ್ಸು ಅಲ್ಟಿಮೇಟಾಗಿ ಹೊಡೆದ ಲೋಮ್ರೋರು. ನೈನ್ಟು ನೈಂಟಿ ಟೂ ಮೀಟರ್ ಸಿಕ್ಸು. ಆ ನೈಂಟಿ ಟೂ ಮೀಟರ್ ಸಿಕ್ಸಲ್ಲಿ ಪಂಜಾಬ್ ಮೊರಲೇ ಡೌನ್ ಆಗಿರುತ್ತೆ. ಪ್ಲಸ್ಸು ಆ ಎಂಡಲ್ಲಿ ಯಾರು ಕಾಂಟ್ರಿಬ್ಯೂಷನ್ ಹೇಳಿ, ನಮ್ಮ fans contribution. R C B R C B ಅಂತ ಕಿರ್ಚಾರಲ್ವ ಟೀಮಿಗೆ, ಆಪೋಸಿಟ್ ಟೀಮ್ ಅವ್ರದ್ದು ಒದ್ದೆ ಆಗೋಗಿರುತ್ತೆ. ಆ ಪ್ರೆಷರಲ್ಲಿ ಬ್ಯಾಕಿಂಗು One of the impact players ನಮ್ಮ twelfth army twelfth man army R C B, no questions asked. ಲಾಸ್ಟಿಗೆ ಡಿ ಕೆ ಅವನ ಹಿಂದೆ ಸಿಕ್ಸ್ ಹೊಡಿತಾನಲ್ಲ, ಅಲ್ಟಿಮೇಟ್ ಮೂಮೆಂಟ್ಸು ಇದು. ಅಂದರೆ ಇದೆಲ್ಲ ನಾರ್ಮಲಾಗೆಲ್ಲ ಹೆಂಗೆ ಹೆಂಗೆ ಸಿಕ್ಸ್ ಹೊಡಿತದೆಲ್ಲ ಅಂತ ಅಂಥ ಮೆಮೊರಿ ನನಗೆ ನನ್ನ ಪ್ರಕಾರ ಕ್ರಿಯೇಟ್ ಮಾಡಲ್ಲ. ಅವ್ನು ಸ್ಕೂಪ್ ಮಾಡ್ತಾರಲ್ಲ ಹಿಂದ್ಗಡೆ ಸಿಕ್ಸ್ಗಳು, ಅದಂತೂ ಎಪಿಕ್ಕು. ನಾನೊಂದು ಸರಿಯಾಗಿ ಕ್ಲ್ಯಾಪ್ ಹೊಡಿಯೋಕೆ ಹೋಗ್ಬಿಟ್ಟು ನನ್ನ ಕೈಯೇ ಒಂಥರ ಉಳ್ಕೋ, ಅಷ್ಟು ಜೋರಾಗಿ ಕ್ಲ್ಯಾಪ್ ಹೊಡಿಸ್ ಕ್ಲ್ಯಾಪ್ಸ್ ಹೊಡಿತಿದ್ದೆ ಅವ್ನು ಸಿಕ್ಸಿಗೆ, ಕೈಯೇ ಉಳುಕ್ದಂಗೆ ಆಗ್ಬಿಟ್ಟಿದೆ. ಅಲ್ಟಿಮೇಟ್ ಮ್ಯಾಚ್ ಮಾತ್ರ ಇವತ್ತು. ಆರಾಮಾಗಿ ಸ್ಲೀಪ್ ಲೈಕ್ ಅ ಬೇಬಿ ಅಂತ ಹಾಕಿರ್ತಾರಲ್ಲ ಏನೋ ಇದರಲ್ಲಿ, ಅದು ಐರಾವತನೇ ಅದರಲ್ಲಿ, ಹಂಗೆ ಆರಾಮಾಗಿ ಎಲ್ಲ ಆರ್ ಸಿ ಬಿ ಫ್ಯಾನ್ಸು ಆರಾಮಾಗಿ ಮಲ್ಕೊಳ್ಳಿ. ಈ ನೆಕ್ಸ್ಟ್ ಸೊ ನೆಕ್ಸ್ಟ್ ಮ್ಯಾಚು ಆದಮೇಲೆ ಸಿಗೋಣ. ಅಲ್ಲಿವರೆಗೂ ಬೇರೆ ಯಾವ್ದಾದ್ರು ನೆಕ್ಸ್ಟ್ ಒಂದು ಯಾವ್ದಾದ್ರು ಬೇರೆ ಟಾಪಿಕ್ ಬಗ್ಗೆ ವೀಡಿಯೋ ಹಾಕ್ತೀನಿ. ಅಲ್ಲಿವರೆಗೂ keep supporting. Thank you for watching. ಧನ್ಯವಾದಗಳು.